ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಲೋಟ ಆಗುವಷ್ಟು ಬೆಚ್ಚಗಿನ ನೀರಿಗೆ ಈ ಕೇವಲ ಎರಡೇ ಎರಡು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಎಷ್ಟೊಂದು ಒಳ್ಳೆಯ ಪರಿಣಾಮಗಳು ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಶುಂಠಿ ಹಾಗೇನೆ ನಿಂಬೆಹಣ್ಣು ಎರಡೂ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಅಲ್ವಾ? ಹಾಗಾಗಿ ನೀರಿನ ಜೊತೆಯಲ್ಲಿ ಶುಂಠಿ ಮತ್ತೆ ನಿಂಬೆಹಣ್ಣಿನ ರಸವನ್ನ ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮಗಳು ಆಗತ್ತೆ ಗೊತ್ತಾ? ಹಾಗೆ ಅದನ್ನ ಯಾವ ರೀತಿ ಬಳಸೋದಂತ ನೋಡ್ಬೇಕಂತ ಹೇಳಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಇದರ ಬೆನಿಫಿಟ್ಸ್ಗಳು ಒಂದೊಂದಾಗಿ ಹೇಳೋದಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಒಂದು ಬೆಸ್ಟ್ ನ್ಯಾಚುರಲ್ ಡ್ರಿಂಕ್ ಅಂತ ಹೇಳ್ಬಹುದು ಇದು. ಪ್ರತಿದಿನ ಜಸ್ಟ್ ಒಂದು ಲೋಟ ಆಗುವಷ್ಟು ಕುಡಿದ್ರೆ ಸಾಕಾಗತ್ತೆ. ಹಾಗೇನೆ ಯಾರಿಗೆ ಹೊಟ್ಟೆ ಉರಿ ಸಮಸ್ಯೆ ಇರುತ್ತೆ, ಹುಳಿ ತೇಗು ಎಲ್ಲ ಬರ್ತಾ ಇರುತ್ತೆ, ತುಂಬಾನೇ ಆಸಿಡಿಟಿ ಆಗುತ್ತೆ ಅಥವಾ ತಿಂದಂತಹ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ, ಜೀರ್ಣದ ಸಮಸ್ಯೆಗಳು ಕಾಡ್ತಿರುತ್ತೆ ಅಂತವರು ಕೂಡ ಈ ತರ ನೀರನ್ನ ಮಾಡಿ ಕುಡಿಬಹುದು. ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಂತ ಕೂಡ ಇಲ್ಲ, ದಿನದ ಯಾವ ಟೈಮಲ್ಲಾದ್ರೂ ಕೂಡ ಇದನ್ನ ನಾವು ಕುಡಿಬಹುದು. ಅದೇ ರೀತಿಯಲ್ಲಿ ನಮ್ಮ ಚರ್ಮದ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಇದರಲ್ಲಿ ನಮಗೆ ವಿಟಮಿನ್ ಸಿ ಸಿಗೋದ್ರಿಂದ ಚರ್ಮ ತುಂಬಾ ಗ್ಲೋ ಬರೋದಕ್ಕೆ ಎಲ್ಲ ತುಂಬಾನೇ ಸಹಾಯ ಆಗುತ್ತಿದು. ಹಾಗೇನೆ ನಮ್ಮ ದೇಹವನ್ನ ಬೆಚ್ಚಗೆ ಇಡೋದಕ್ಕೆ ಕೂಡ ಇದು ಒಂದು ಲೋಟ ತುಂಬಾನೇ ಹೆಲ್ಪ್ ಆಗುತ್ತೆ. ಚಳಿಗಾಲ ಮಳೆಗಾಲದಲ್ಲೆಲ್ಲ ನಮ್ಮ ದೇಹದ ಉಷ್ಣಾಂಶ ಕಡಿಮೆ ಆಗ್ತಾ ಇರುತ್ತೆ ಅಲ್ವಾ? ಹಾಗಾಗಿ ದೇಹವನ್ನ ಬೆಚ್ಚಗೆ ಇಟ್ಕೊಳ್ಳೋದು ತುಂಬಾನೇ ದೊಡ್ಡ ಟಾಸ್ಕ್ ಆಗಿರುತ್ತೆ ಅಂತಾನೆ ಹೇಳ್ಬಹುದು. ನಮ್ಗೆ ಪದೇ ಪದೇ ಇನ್ಫೆಕ್ಷನ್ಸ್ ಎಲ್ಲ ಆಗ್ಬಾರ್ದು ಅಂತಾದ್ರೆ ಕೂಡ ನಮ್ಮ ದೇಹವನ್ನ ನಾವು ಬೆಚ್ಚಗೆ ಇಟ್ಕೊಳ್ಬೇಕಾಗತ್ತೆ. ಇನ್ನು ಯಾರಿಗೆ ಮೈಗ್ರೇನ್ ತಲೆನೋವು ಇರುತ್ತೆ ಅಂಥವರಿಗೆ ಒಂದು ಬೆಸ್ಟ್ ನ್ಯಾಚುರಲ್ ಡ್ರಿಂಕ್ ಇದು. ಶುಂಠಿ ಅಂತೂ ಮೈಗ್ರೇನ್ ಅಥವಾ ಬೇರೆ ಯಾವುದೇ ರೀತಿಯ ತಲೆನೋವು ಇದ್ದವರಿಗಾದ್ರೂ ಕೂಡ ಒಳ್ಳೆಯ ಮನೆಮದ್ದು ಅಂತಾನೆ ಹೇಳ್ಬಹುದು. ಹಾಗಾಗಿ ನೀರಿನ ಜೊತೆಯಲ್ಲಿ ಶುಂಠಿ ಮತ್ತೆ ನಿಂಬೆ ರಸವನ್ನ ಬೆರೆಸಿ ನಾವು ಈ ನೀರನ್ನು ಕುಡಿಯೋದ್ರಿಂದ ಮೈಗ್ರೇನ್ ತಲೆನೋವಿಗೆ ಇದೊಂದು ರಾಮಬಾಣ ಅಂತಾನೆ ಹೇಳ್ಬಹುದು. ಹಾಗೇನೆ ಯಾರಿಗಾದ್ರೂ ಅಜೀರ್ಣದಿಂದ ಏನಾದ್ರೂ ವಾಂತಿ ವಾಕರಿಕೆ ಎಲ್ಲ ಬರ್ತಾ ಇದ್ರೆ ಆವಾಗ ಕೂಡ ಇದನ್ನ ಬಳಸಬಹುದು. ಒಂದು ಲೋಟ ಆಗುವಷ್ಟು ಈ ನೀರನ್ನ ಕುಡಿಯೋದ್ರಿಂದ ಕೂಡ ವಾಂತಿ ಕಂಟ್ರೋಲ್ಗೆ ಬರುತ್ತೆ. ಹಾಗೇನೆ ತುಂಬಾ ವಾಕರಿಕೆ ಇದ್ರೆ, ಇನ್ನು ತುಂಬಾನೇ ಇಂಪಾರ್ಟೆಂಟ್ಲಿ ಟ್ರಾವೆಲ್ ಎಲ್ಲ ಮಾಡೋ ಟೈಮಲ್ಲಿ ತುಂಬಾ ಜನರಿಗೆ ವಾಮಿಟ್ ಎಲ್ಲ ಆಗುತ್ತೆ ಅಲ್ವಾ, ಅಂತವ್ರು ಕೂಡ ಈ ನೀರನ್ನ ಬಳಸೋದ್ರಿಂದ ವಾಂತಿ ವಾಕರಿಕೆ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಹಾಗೇನೆ ಗಂಟಲಲ್ಲಿ ಇನ್ಫೆಕ್ಷನ್ ಆಗಿದ್ರೆ, ಗಂಟಲು ಕಿರಿಕಿರಿ ಎಲ್ಲ ಇದ್ರೆ ಕೂಡ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಇದೊಂದು ಬೆಸ್ಟ್ ನ್ಯಾಚುರಲ್ ಡ್ರಿಂಕ್ ಅಂತ ಹೇಳ್ಬಹುದು. ಇವಾಗ ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿನ ತುರಿದು ಇಟ್ಕೊಂಡಿದ್ದೀನಿ. ಇದನ್ನ ಒಂದು ಲೋಟಕ್ಕೆ ಹಾಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನ ಕುದಿಸಿ ಇಮ್ಮಿಡಿಯೇಟ್ಲಿ ಇದಕ್ಕೆ ಹಾಕಬೇಕು. ಈ ತರ ಬಿಸಿ ನೀರನ್ನ ಹಾಕಿ ಇದನ್ನ ಮುಚ್ಚಿ ಇಡಬೇಕು ಒಂದು ಹತ್ತು ನಿಮಿಷ ಆಗುವಷ್ಟೊತ್ತು. ಶುಂಠಿಯಲ್ಲಿರುವಂತಹ ಸತ್ವಗಳು ನೀರಲ್ಲಿ ಬಿಡುವಷ್ಟೊತ್ತು ಅದನ್ನ ಹಾಗೇನೆ ಮುಚ್ಚಿ ಇಟ್ಟಿರ್ಬೇಕು. ಇವಾಗ ಸ್ವಲ್ಪ ಬೆಚ್ಚಗ ಆಗುತ್ತೆ. ಹತ್ತು ನಿಮಿಷ ಆದ್ಮೇಲೆ ಸ್ವಲ್ಪ ಬೆಚ್ಚಗಾಗಿದೆ ಇದು. ಇವಾಗ ಇದಕ್ಕೆ ಒಂದು ಚಮಚ ಆಗುವಷ್ಟು ನಿಂಬೆ ರಸವನ್ನ ಆಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಬಹುದು. ಇದು ಒಂದು ಲೋಟ ಇದ್ದರೆ ಸಾಕಾಗುತ್ತೆ ನಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ. ನೋಡಿದ್ರಲ್ಲ, ನೀರಿನ ಜೊತೆಯಲ್ಲಿ ಶುಂಠಿ ಮತ್ತು ನಿಂಬೆ ರಸವನ್ನು ಬೆರೆಸಿ ಬಳಸುವುದರಿಂದ ಯಾವ್ಯಾವ ರೀತಿ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆಯೇ ಏನೇ ಸಜೆಷನ್ಗಳಿದ್ರು ಪ್ಲೀಸ್ ಕಮೆಂಟ್ ಮಾಡಿ. Thank you.